ಯಾರ ಪರವಾಗಿ ಯಾರೋ ತಪ್ಪಿತಸ್ಥನ್ನ ಮರೆಮಾಚಕ್ತಾನೆ ಈ ಥರದ್ದು ಹೇಳಿಕೆ ಕೊಡ್ತಾ ಇರೋದು?
ಅಂತಂದರೆ ಈಗ ಹೋರಾಟ ಮಾಡೋದಕ್ಕೆ ಅವ್ರು ಹೋಗ್ತಿದ್ದಾರೆ, ಹೋರಾಟ ಮಾಡಬೇಡ ಅಂತ ಕಳಿಸ್ತಿರೋರು ಯಾರು ಅಂತ ನಿಮ್ಮ ಪ್ರಶ್ನೆ.
ಹೌದು ಹೌದು ಹೌದು.
ಅವ್ರನ್ನ ಹತ್ತಿಕ್ಕಿ, ಹೋರಾಟವನ್ನು ಹತ್ತಿಕ್ಕಿ ಅವರಿದ್ದ ವಿರುದ್ಧ ನಿಂತ್ಕೊಳ್ಳಿ ಅಂತ.
ಹೌದು. ಈಗ 6ನೇ ತಾರೀಕು ಅಂತ ಒಂದು ದಿನಾಂಕ ನಿಗದಿ ಮಾಡಿದ ಮೇಲೆ ತುಂಬ ರೊಚ್ಚಿಗೆದ್ಬಿಟ್ಟಿದ್ದಾರೆ ಇವರೆಲ್ಲ. ಹೋರಾಟ ಮಾಡ್ತೀವಿ, ಅದ್ರ ಪರವಾಗಿ ಮಾತಾಡ್ತೀವಿ ಅಂದಾಗ ಅದನ್ನು ನಾವು ಖುಷಿ ಪಟ್ಕೊಂಡು ಸ್ವಾಗತ ಮಾಡಬೇಕು. ಅದ್ಬಿಟ್ಟು ಇದ್ಕಿದ್ದಂಗೆ ಒಂದು ಗುಂಪು, ಇದ್ಕಿದ್ದಂಗೆ ಯಾರ್ಯಾರೋ, ಇದ್ಕಿದ್ದಂಗೆ ಒಂದಷ್ಟು ಯೂಟ್ಯೂಬ್ ಚಾನಲ್ಗಳು, ಯಾರ್ಯಾರೋ ಬಂದು ಮಾತಾಡ್ತಾ ಇರೋರು, ಅವರೆಲ್ಲ ಯಾರು? ಒಬ್ಬ DYSP interview ಕೊಡ್ತಾರೆ, ಒಂದು ತಾಯಿ ಇಂಥ ನೀಚ ತಾಯಿನ ನಾನು ಎಲ್ಲೂ ನೋಡಿರಲಿಲ್ಲ ಅಂತ. ಒಂದು ತಾಯಿ ಭಾವನೆಗಳನ್ನೇ ಅರ್ಥ ಮಾಡ್ಕೊಳ್ಳಲ್ಲ ಇವರು ಅಂದರೆ, ಇವರೆಲ್ಲ ಯಾರ ಪರವಾಗಿ ಬಂದು ಹಿಂಗೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ? ಯಾರ ಪರವಾಗಿ ಯಾರೋ ತಪ್ಪಿತಸ್ಥನ್ನ ಮರೆಮಾಚಕ್ತಾನೆ ಈ ಥರದ್ದು ಹೇಳಿಕೆ ಕೊಡ್ತಾ ಇರೋದು ಅಂಥದ್ದು ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತಿರೋ ಅಂಥ ವಿಚಾರನ ಇವ್ರು ಅದ್ರ ವಿರುದ್ಧವಾಗಿ ಮಾತಾಡ್ತಾರೆ ಅಂದರೆ ಅದು ಇನ್ಯಾರಿಗೋಸ್ಕರನ ಮಾತಾಡ್ತಾರೆ ಅವರು. ಆ ಥರ ಮಾಡ್ತಾ ಇರೋವಂಥವ್ರು ಯಾರು? ಅವರೇ ತಪ್ಪಿತಸ್ಥರು. ಈ ರಂಗಸ್ವಾಮಿ ಅಂತ DYSP ಅವ್ರ ಮನೆ ಮೇಲೇನೆ ವೇಶ್ಯಾವಾಟಿಕೆ ನಡೆಸ್ತಿದ್ರು. ಆತ ಸೌಜನ್ಯ ತಾಯಿ ಕುಸುಮಾವತಿ ಬಗ್ಗೆ ಮಾತಾಡ್ತಾರೆ ಅಂದರೆ ಆತ ಯಾರ ಪರವಾಗಿ ಮಾತಾಡ್ತಿರ್ಬೋದು? ತಪ್ಪು ತಿಮ್ರೋಡಿ ಅವ್ರ ತಪ್ಪು, ಮಟ್ಟಣ್ಣವ್ರ ತಪ್ಪು, ಯಾಕೆ ಹೇಳ್ಬೇಕು ತಪ್ಪು ಅಂತ? ಅವರು ಒಂದು ವಿಚಾರದ ಪರವಾಗಿ ಮಾತಾಡ್ತಾ ಇದ್ದಾರೆ. ತಪ್ಪು ತಪ್ಪು ಅಂತ ಹೇಳಕ್ಕೆ ಇಷ್ಟೊಂದು ಜನ ಯಾಕೆ ಉಟ್ಕೊಂಡಿದ್ದೀರಿ ನೀವು? ಯಾರು ಹುಟ್ಟಿಸಿರೋದು? ಕೊಟ್ಟಿದ್ದೀವಿ, ನಮ್ಮ ಜೀವನಗಳಲ್ಲಿ ಏನು ನಡೆದಿಲ್ಲ ಅಂಥದ್ದೇನುವೆ. ನಮ್ಮನ್ನು ಬೈತಾ ಇದ್ದಾರಲ್ಲ, ನಮ್ಮನ್ನು ಬೈತಾ ಇದ್ದಾರೆ. ಹೋದ್ ಸರಿ ನಾನು ನಿಮ್ಮ ಸುದ್ದಿವಾಹಿನಿಲಿ ನಾನು ಹೇಳಿಕೆ ಕೊಟ್ಟಿದ್ದಕ್ಕೆ ನಿಮ್ಗೆ ಯಾಕೆ ಬೇಕು, ಮನೇಲಿರಿ ಮನೇಲಿರಿ ಅಂತ ಹಾಕಿದ್ರು ಕೆಲವರು. ಅಷ್ಟು ಅವರಿಗೆ ಪ್ರಬಲವಾಗಿ ಇದನ್ನು ವಿರೋಧ ಮಾಡಬೇಕು ಅನ್ನೋರು ಪ್ರಬಲವಾದ ವ್ಯಕ್ತಿಗಳೇ ಆಗಿರ್ತಾರೆ ಅಂತ ನನ್ನ. ನಾವು ಏನು ಇತ್ತೀಚಿನ ಬೆಳವಣಿಗೆಗಳು ನೋಡ್ತಾ ಇದ್ದೀವಿ, Karnataka ರಾಜ್ಯದಾದ್ಯಂತ ನೋಡ್ತಾ ಇದ್ದೀವಿ. ಏನಾಗ್ತಿದೆ, ಈ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ತುಂಬ ಜನಕ್ಕೆ ಈ ಒಂದು ಚಿಕ್ಕ ಮಗು, ಅಪ್ರಾಪ್ತ ವಯಸ್ಸಿನ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿರೋವಂಥದ್ದು, ಆಮೇಲೆ ಕೊಲೆ ಮಾಡುವಾಗ ಅಷ್ಟೊಂದು ಕ್ರೂರವಾಗಿ ಕೊಲೆ ಮಾಡಿದ್ದಂಥದ್ದು, ಅದನ್ನು ಎಲ್ಲರೂ ಖಂಡಿಸ್ಬೇಕು ಅಂತೇಳಿ ಅಂದ್ಕೊಂಡು ತುಂಬ ಜನರಿಗೆ ಆ ಥರ ಅನ್ನಿಸ್ತು. ಏನು ಈ ಥರದ್ದೊಂದು ಅತ್ಯಾಚಾರ ಆದಾಗ, ಕೊಲೆ ಆದಾಗ ನಾವೆಲ್ಲ ಪ್ರತಿಭಟಿಸ್ಬೇಕು ಅಂತ ಇತ್ತೀಚೆಗೆ ಅವೇರ್ನೆಸ್ ಬಂದಮೇಲೆ, ಆಮೇಲೆ ಸಂತೋಷ್ ರಾವ್ ಅಂತ ವ್ಯಕ್ತಿ ಕೊಲೆ ಮಾಡಿಲ್ಲ ಅಂತೇಳಿ ಕೋರ್ಟು ನಿರ್ಧಾರ ಮಾಡಿದ ಮೇಲೆ ತುಂಬ ಜನರು ಅದ್ರ ಪರವಾಗಿ ಹೋರಾಟ ಮಾಡೋದು, ಮಾತಾಡೋವಂಥದ್ದು, ನನ್ನ ರೀತಿ ಆಲೋಚನೆ ಮಾಡೋವಂಥವ್ರು ಮಾತಾಡೋವಂಥದ್ದು, ಆಮೇಲೆ ಸುಮಾರು ಮಾಧ್ಯಮಗಳು ಮಾತಾಡೋವಂಥದ್ದು, ಆ ಥರದ್ದೆಲ್ಲ ನಡೀತಾ ಇದೆ. ತುಂಬ ಸಂತೋಷ ಈ ಥರದ್ದೊಂದು ಬೆಳವಣಿಗೆ. ಒಂದು ಹೆಣ್ಮಗಳಿಗೆ ಆಗಿದಂಥ ಅನ್ಯಾಯವನ್ನು ಹೇಳೋವಂಥದ್ದು, ಪ್ರತಿಭಟಿಸೋವಂಥದ್ದು ತುಂಬ ಒಳ್ಳೆ ಬೆಳವಣಿಗೆ. ಆದರೆ ನಮಗೆ ಇದ್ಕಿದ್ದಂಗೆ ಈ ಥರ ತಪ್ಪು ನಡೆದಿದೆ, ತಪ್ಪು ನಡೆದಿದೆ ಅಂತನ್ನೋದು ಗೊತ್ತು ಎಲ್ರಿಗೂ. ಈಗ ಹೋರಾಟ ಮಾಡ್ತೀವಿ, ಅದ್ರ ಪರವಾಗಿ ಮಾತಾಡ್ತೀವಿ ಅಂದಾಗ ಅದನ್ನು ನಾವು ಖುಷಿ ಪಟ್ಕೊಂಡು ಸ್ವಾಗತ ಮಾಡಬೇಕು. ಅದ್ಬಿಟ್ಟು ಇದ್ಕಿದ್ದಂಗೆ ಒಂದು ಗುಂಪು, ಇದ್ಕಿದ್ದಂಗೆ ಯಾರ್ಯಾರೋ, ಇದ್ಕಿದ್ದಂಗೆ ಒಂದಷ್ಟು ಯೂಟ್ಯೂಬ್ ಚಾನಲ್ಗಳು, ಯಾರ್ಯಾರೋ ಬಂದು ಮಾತಾಡ್ತಾ ಇರೋರು, ಅವರೆಲ್ಲ ಯಾರು, ಏನಕ್ಕೆ ಬರ್ತಾ ಇದ್ದಾರೆ? ಆಮೇಲೆ ಯಾವ್ದಾದ್ರು ಚಾನಲ್ಗಳು ಅವ್ರ ಪರವಾಗಿ, ಸೌಜನ್ಯ ಹೋರಾಟಗಾರರ ಪರವಾಗಿ ಅಥವಾ ಸೌಜನ್ಯ ಕೇಸ್ ಪರವಾಗಿ ಮಾತಾಡಿದ್ರೆ ಅವರನ್ನ ಅವರ ಏನು ಸ್ವಂತ ವಿಚಾರಗಳನ್ನ ಇಟ್ಕೊಂಡು ಸುದ್ದಿ ಮಾಡೋವಂಥದ್ದು, ಅವ್ರನ್ನ ಬೈಯೋ ಅಂಥದ್ದು, ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈಯೋ ಅಂಥದ್ದು, ಅದನ್ನೆಲ್ಲ ಯಾಕೆ ಆಕ್ರಮಣ ಮಾಡಬೇಕು? ಆ ಥರದ್ದು ನನಗೆ ತುಂಬ ದೊಡ್ಡ ಪ್ರಶ್ನೆ ಆಗಿದೆ. ಯಾಕೆಂದರೆ ಎಲ್ಲ ಸುದ್ದಿ ಮಾಡಿದವ್ರ ಮೇಲೆಲ್ಲ ಅವರು ಅವ್ರ ಮೇಲೆ ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ. ಯಾರು ಇವರೆಲ್ಲ, ಯಾಕೆ ಬರ್ತಾ ಇದ್ದಾರೆ? ಇದೊಂದು ದೊಡ್ಡ ಪ್ರಶ್ನೆ ಅಲ್ವಾ? ಅವಾಗ ಈ ಥರ ಬರ್ತಾ ಇರೋರನ್ನ ನೋಡಿದ್ರೆ ನಮ್ಗೇನು ಅನಿಸುತ್ತೆ ಅಂದರೆ, ಯಾರೋ ತಪ್ಪಿತಸ್ಥರೇ ಈ ಥರ ಅವರು ಎಕ್ಸ್ಪೋಸ್ ಆಗ್ತಾ ಇದ್ದಾರೆ ಏನೋ, ತಪ್ಪಿತಸ್ಥರೇ ಅವರೇ ಈ ಥರದ್ದನ್ನೆಲ್ಲ ಬಿಡ್ತಾ ಇದ್ದಾರೇನೋ, ಈ ಥರದ ಜನರನ್ನ ಪ್ರವೋಕ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಜನರನ್ನ ಪ್ರವೋಕ್ ಮಾಡಿ ಹಿಂಗೆ ನಿಜವಾದ ಹೋರಾಟನ ಹತ್ತಿಕ್ಕಕ್ಕೋಸ್ಕರ ಈ ಥರದ್ದನ್ನು ಬಿಡಬಾರ್ದು ಅನ್ನೋಕ್ಕೋಸ್ಕರ, ಏನು ಈ ಹೋರಾಟನೇ ನಡಿಬಾರ್ದು ಅಂತೇಳಿ ಈ ಥರ ನಾವು ಹೇಳಿಕೆ ಕೊಟ್ವಿ ಅಂತ ಇಟ್ಕೊಳ್ಳಿ.
ಓಕೆ, ಅವರೇ ಬಿಡ್ತಾ ಇದ್ದಾರೆ ನಾವು ಮುಂದೆ ಬರಕ್ಕೆ ಬಿಡಬಾರ್ದು ಅನ್ನೋ ರೀತಿ.
ನಾವು ಕಳೆದ ತಿಂಗಳು ನಾವೆಲ್ಲ ಮೈಸೂರು ಭಾಗದಿಂದ ನಾವು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೋರಾಟ ಮಾಡೋಕ್ಕೆ ಹೇಳಿಕೆ ಕೊಟ್ಟರೆ ಅಲ್ಲಿಂದ ಬಂದವು ನಮಗೆ ಪ್ರಶ್ನೆಗಳು ಬಂದವು. ಕಾಲ್ ಮಾಡಿ ಕೆಲವರು ಕೇಳಿದ್ರು, ನೀವೆಲ್ಲ ಯಾಕೆ ಭಾಗವಹಿಸ್ಬೇಕು, ಸಂತೋಷ್ ರಾವೇ ತಪ್ಪಿತಸ್ಥ ಅಂತ ಆ ಥರದ್ದೆಲ್ಲ ಹೇಳಿಕೆ ಕೊಟ್ಟರು. ಆಮೇಲೆ ಮೊನ್ನೆ ಮೊನ್ನೆ ಯಾವುದೋ ಒಂದು ಚಾನಲಲ್ಲಿ ನೋಡಿದೆ, ಒಬ್ಬರು ರಿಟೈರ್ಡ್ DYSP ಹೇಳ್ತಾಯಿದ್ರು. ಆತ ಏನು ಹೇಳ್ತಾರೆ ಅಂದರೆ, ಒಬ್ಬ ತಾಯಿ ಮಗಳಿಗೆ ವಿರುದ್ಧವಾಗಿ, ಮಗಳು ಕೇಸಲ್ಲಿ ವಿರುದ್ಧವಾಗಿ ಸಂತೋಷ್ ರಾವ್ ಪರವಾಗಿ ಹೇಳಿಕೆ ಕೊಟ್ಟಿದ್ದು ಇದೇ ಮೊದಲೇನೋ ನಾನು ನೋಡಿದ ಕೇಸಲ್ಲಿ ಅಂತ. ಅಂದರೆ ಒಂದು ತಾಯಿಗೆ ಗೊತ್ತಿತ್ತು ಈ ಸಂತೋಷ್ ರಾವ್ ಅನ್ನೋನು ಆ ಹುಡುಗಿ ಅಪಹರಣ ದಿನ ಅವನಿರಲೇ ಇಲ್ಲ ಆ ಊರಲ್ಲಿ, ಅದು
ಓಕೆ, ಅದನ್ನೇ ವಿರುದ್ಧ ಅಂತ ಹೇಳಿದ್ರು.
ಗೊತ್ತಿದ್ದಿದ್ರಿಂದ ಆ ತಾಯಿ ಹೌದು ಇವನಲ್ಲ, ಈ ಕೊಲೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಈತ ಒಬ್ಬನೇ ಅತ್ಯಾಚಾರ ಮಾಡಿಲ್ಲ ಅಂತ ಹೇಳಿಕೆ ಕೊಟ್ಟರು. ಕೋರ್ಟಲ್ಲಿ ಬಿಡುಗಡೆ ಆಯಿತು ಅವ್ರದ್ದು. ಅದಕ್ಕೆ ಒಬ್ಬ ಒಂದು ಚಾನಲ್ ಅವ್ರು ಕೇಳ್ತಾರೆ, ಒಬ್ಬ DYSP interview ಕೊಡ್ತಾರೆ, ಒಂದು ತಾಯಿ ಇಂಥ ನೀಚ ತಾಯಿನ ನಾನು ಎಲ್ಲೂ ನೋಡಿರಲಿಲ್ಲ ಅಂತ. ಒಂದು ತಾಯಿ ಭಾವನೆಗಳನ್ನೇ ಅರ್ಥ ಮಾಡ್ಕೊಳ್ಳಲ್ಲ ಇವರು ಅಂದರೆ, ಇವರೆಲ್ಲ ಯಾರ ಪರವಾಗಿ ಬಂದು ಹಿಂಗೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ? ಯಾರ ಪರವಾಗಿ? ಯಾರೋ ತಪ್ಪಿತಸ್ಥನ್ನ ಮರೆಮಾಚಕ್ತಾನೆ ಈ ಥರದ್ದು ಹೇಳಿಕೆ ಕೊಡ್ತಾ ಇರೋದು.
ಅಥವಾ ಆ ತಪ್ಪಿತಸ್ಥನೇ ಇವರೆಲ್ಲ ಕಳಿಸಿರ್ಬೋದಾ ಅಂತ ಕಳಿಸಿರ್ತಾರೆ.
ಕಳಿಸಿದ್ದಾರೆ, ಕಳಿಸ್ತಿದ್ರೆ ಇವ್ರು ಯಾಕೆ ಸುಮ್ಮನೆ ಬಂದು ನಿಜವಾಗ್ಲೂ ಎಲ್ರಿಗೂ ಗೊತ್ತು, ಎಲ್ರಿಗೂ ಸೌಜನ್ಯ ಪರವಾಗಿ ಹೋರಾಟ ಮಾಡಬೇಕು ಅಂತ ಗೊತ್ತು, ಸೌಜನ್ಯಂಗೆ ಅನ್ಯಾಯ ಆಗಿದೆ ಅಂತ ಗೊತ್ತು, ರೇಪ್ ಆಗಿರೋದು ಗೊತ್ತು, ಆಮೇಲೆ ಅವಳು ಮರ್ಮಾಂಗಕ್ಕೆ ಮಣ್ಣು ತುಂಬಿ ಅಷ್ಟೊಂದು ಕ್ರೂರವಾಗಿ ಸಾಯಿಸಿರೋವಂಥದ್ದು ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತಿರೋವಂಥ ವಿಚಾರನ ಇವ್ರು ಅದ್ರ ವಿರುದ್ಧವಾಗಿ ಮಾತಾಡ್ತಾರೆ ಅಂದರೆ ಅದು ಇನ್ಯಾರಿಗೋಸ್ಕರನೂ ಮಾತಾಡ್ತಾರೆ ಅವರು. ಅವ್ರೇನು ಅವ್ರ ಸ್ವಂತದ ವಿಚಾರನ ಇದು? ಇನ್ಯಾರಿಗೋಸ್ಕರನೂ ಯಾರಿರ್ಬೋದು ಆತ? ಆ ಥರ ಮಾಡ್ತಾ ಇರೋವಂಥವ್ರು ಯಾರು? ಅವರೇ ತಪ್ಪಿತಸ್ಥರು, ಅವರೇ ತಪ್ಪಿತಸ್ಥರು. ಆದ್ರಿಂದನೇ ಅವ್ರು ಹಿಂಗೆ ಜನ ಬಿಟ್ಟು ಮಾತಾಡಿಸ್ತಾ ಇರೋದು. ಈ ರಂಗಸ್ವಾಮಿ ಅಂತ DYSP ಅವ್ರ ಮನೆ ಮೇಲೇನೇ ವೇಶ್ಯಾವಾಟಿಕೆ ನಡೆಸ್ತಿದ್ರು. ಅವರು ವೇಶ್ಯಾವಾಟಿಕೆಗೆ ಬಾಡಿಗೆ ಕೊಟ್ಟಿದ್ರು ಅವರು.
ಗೊತ್ತಿಲ್ಲ.
ಗೊತ್ತಿಲ್ಲದೇನೆ ಒಬ್ಬ ಪೊಲೀಸನ ಮನೇಲಿ ಅವರು ಬಾಡಿಗೆಗೆ ಬಂದ್ಬಿಡ್ತಾರ ಯಾರು ಪಿಂಪ್ಗಳು?
ಅಲ್ಲ, ಅಷ್ಟು ಧೈರ್ಯವಾಗಿ ಅವರು ಅದು ಮಾಡಕ್ ಸಾಧ್ಯನಾ?
ಮಾಡೋಕ್ಕೆ ಸಾಧ್ಯನಾ? ಅಲ್ಲಿ ಮನೆ ಮೇಲೆ ಮಾಡಿ ಮೇಲೆ ಆಫೀಸ್ ಮಾಡ್ಕೊಂಡು ಅದನ್ನ ಮಾಡಿಸಿದಂಥ ಒಬ್ಬ ವ್ಯಕ್ತಿ ನಮಗೆ ಸಂಬಂಧಿ ಕೂಡ, ನಮಗೆ ಹಾಸನ ಕಡೆಯವರು.
ಸಾಮಾನ್ಯ ಜನರ ಮನೆ ಮೇಲೆ ಮಾಡೋಕ್ಕಾಗಲ್ಲ ಅಂಥದ್ದು.
ಆತ ನಮ್ಗೆ ಭಾಳ ಗೌರವ ಇತ್ತು ಆತನ ಬಗ್ಗೆ. ಈ ಥರದ್ದೆಲ್ಲ ಮಾಡಿ ತಪ್ಪು ಅಂತ ಗೊತ್ತಾಗಿ ಪೊಲೀಸ್ ಇಲಾಖೆನೇ ಆತನಿಗೆ ಚೀಮಾರಿ ಹಾಕಿದೆ. ಆತ ಸೌಜನ್ಯ ತಾಯಿ ಕುಸುಮಾವತಿ ಬಗ್ಗೆ ಮಾತಾಡ್ತಾರೆ ಅಂದರೆ ಆತ ಯಾರ ಪರವಾಗಿ ಮಾತಾಡ್ತಿರ್ಬೋದು? ಈ ಥರದ ಪ್ರಶ್ನೆ ಬರುತ್ತಲ್ವಾ, ಯಾರ ಪರವಾಗಿ ಮಾತಾಡ್ತಿರ್ಬೋದು ಆತ? ಆತಂಗೆ ಯಾರು ಕುಮ್ಮಕ್ಕಿರ್ಬೋದು? ಇದು ಬಹಿರಂಗವಾಗೇ ಗೊತ್ತಿರೋವಂಥ ವಿಚಾರ. ಒಂದು ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಒಂದೇ ದಿನದಲ್ಲಿ ನಡೆದಿರೋವಂಥ ವಿಚಾರ, ಅದನ್ನೇ ಪೊಲೀಸರೇ ಕಂಡುಹಿಡಿಬೋದು. ಅದು ಬಿಟ್ಬಿಟ್ಟು ಇವಳ್ದು ತಪ್ಪು, ಇವ್ರ ಅಮ್ಮನ ತಪ್ಪು, ತಿಮ್ರೋಡಿ ಅವ್ರ ತಪ್ಪು, ಮಟ್ಟಣ್ಣವ್ರ ತಪ್ಪು ಯಾಕೆ ಹೇಳಬೇಕು ತಪ್ಪು ಅಂತ? ಅವರು ಒಂದು ವಿಚಾರದ ಪರವಾಗಿ ಮಾತಾಡ್ತಾ ಇದ್ದಾರೆ. ತಪ್ಪು ತಪ್ಪು ಅಂತ ಹೇಳಕ್ಕೆ ಇಷ್ಟೊಂದು ಜನ ಯಾಕೆ ಉಟ್ಕೊಂಡಿದ್ದೀರಿ ನೀವು? ಯಾರು ಹುಟ್ಟಿಸಿರೋದು? ಯಾರು ಇಷ್ಟೊಂದು ಜನನ ಹುಟ್ಟಾಕಿ ಈ ವಿಚಾರದ ವಿರುದ್ಧವಾಗಿ ಮಾತಾಡಿ ಅಂತ ಇರೋದು? ಈ ವಿಚಾರನ ಬಹಿರಂಗವಾಗಿ ಬೈರಿ. ಯಾರು ಈಗ ಏನು 6ನೇ ತಾರೀಕು ಕರೆ ಕೊಟ್ಟಿದ್ದಾರೋ ಅದಕ್ಕೆ ಯಾರು ಹೋಗ್ಬಾರ್ದು. ಆ ಥರ ಮೊನ್ನೆ ಇವನು ಬೈತಾ ಇದ್ದ, ಯಾರು ಪುನೀತ್ ಕೆರೆಹಳ್ಳಿ ಅನ್ನೋನು, ಅವನಿಗೂ ಇದಕ್ಕೂ ಏನು ಸಂಬಂಧ? ಅವ್ನು ನಿಜವಾಗ್ಲೂ ಅತ್ಯಾಚಾರ ಆಗಿರೋ ಹುಡುಗಿ ಪರವಾಗಿ ಮಾತಾಡೋನಾದರೆ ಸಂದೇಶ್ ಅಂತ ಹೋರಾಟಗಾರ ಬರ್ತೀನಿ, ಹೋರಾಟಕ್ಕೆ ಬರ್ತೀನಿ ಅಂದರೆ ಅವನ ವಿರುದ್ಧವಾಗಿ ಮಾತಾಡ್ತಾನೆ. ಇವನು ಯಾಕೆ ಮಾತಾಡಬೇಕು? ಈತನಿಗೂ ಅದಕ್ಕೂ ಏನು ಸಂಬಂಧ? ಇವ್ರು ಮಾತಾಡೋಕ್ಕಾದ್ರೂ ಯಾವ ಅಧಿಕಾರ ಇದೆ ಇವ್ರಿಗೆ? ಇವ್ರು ಯಾವ ಹೆಣ್ಣಿನ ಪರವಾಗಿ? ಸೌಜನ್ಯ ಅಂತ ಒಂದು ಹೇಳಲ್ಲ ನಾನು, ಬೇಕಾದಷ್ಟು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಕೊಲೆ ಆಗಿರೋವಂಥ ಪ್ರಕರಣಗಳಲ್ಲಿ ಇವ್ರು ಯಾವಾಗ ಧ್ವನಿ ಎತ್ತಿದ್ದಾರೆ? ಯಾವುದು ಇಲ್ಲದೆ ಇರೋ ಅಂಥವ್ರು ಸೌಜನ್ಯನ ವಿರುದ್ಧವಾಗಿ ಮಾತಾಡ್ತಾರಲ್ಲ, ಸೌಜನ್ಯ ಹೋರಾಟಗಾರರ ವಿರುದ್ಧವಾಗಿ ಏನಿರ್ಬೋದು?
ಓಕೆ, ಅವ್ರ ಇಂಟೆನ್ಷನ್ ಏನು ಹಾಗಾದ್ರೆ?
ನನ್ಗೆ ಅದೇ ಪ್ರಶ್ನೆ.
ಯಾರು ಕಳ್ಸಿರೋದು? ಹೋರಾಟ ಮಾಡಲೇಬಾರ್ದು.
ಈಗ ನೋಡಿ ನೋಡಿ ನಾವು ನಿಜವಾಗ್ಲೂ ಫೋನಲ್ಲಿ ಹಿಂಗೆ ತೆಗೆದು ನೋಡಿದರೆ ನಿಜವಾಗ್ಲೂ ಈ ಹೋರಾಟಗಾರರನ್ನ ತಪ್ಪು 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 ಅಂತ ಯಾವುದಾದ್ರೂ ಒಂದು ವಿಚಾರವಾಗಿ ನಾವೇನೇ ಬೇರೆ ಬೇರೆ ಥರದ್ದು ಹೋರಾಟ ಮಾಡುವಾಗ ಒಂದು ತಿಂಗಳು ಮಾಡ್ಬೋದು, 2 ತಿಂಗಳು ಮಾಡ್ಬೋದು. ಇದೊಂದು ಸತ್ಯವಾದ ವಿಚಾರ ಆಗಿರೋದ್ರಿಂದನೇ, ಸತ್ಯವಾದ ನಿಜವಾದ ಕಣ್ಣೆದ್ರಿಗೆ ಕಂಡಿರೋ ವಿಚಾರ ಆಗಿರೋದ್ರಿಂದನೇ ಈಗ 12 ವರ್ಷ 13 ವರ್ಷದಿಂದ ಜೀವಂತವಾಗಿದೆ ಹೋರಾಟ.
ಇಲ್ಲ ಅಂದರೆ ಹೋರಾಟ ಇಷ್ಟು ವರ್ಷ ಉಳಿಯೋಕ್ಕೆ ಸಾಧ್ಯನೇ?
ಮತ್ತೆ ಇದು ಮುಗಿದೋದ್ ಕತೆ ಅಂತ ಗೃಹ ಸಚಿವರು ಹೇಳಿದ್ರು.
ಗೃಹ ಸಚಿವರು ಅವರ ಕಚೇರಿನಲ್ಲಿ ಇರ್ಬೋದು ಮುಗ್ದೋಗಿರೋ ಅಧ್ಯಾಯ, ಆದರೆ ಇದು ಸಾಮಾಜಿಕವಾಗಿ ಮುಗ್ದೋಗಿಲ್ಲ. ಯಾಕೆಂದರೆ ಅತ್ಯಾಚಾರ ಆಗಿರೋದು ನಿಜ, ಕೊಲೆ ಆಗಿರೋದು ನಿಜ, ಆಮೇಲೆ ಅವನು ಅಪರಾಧಿ ಅಲ್ಲ ಅನ್ನೋದು ನಿಜ. ಯಾರು ಸಂತೋಷ್ ರಾವು ಅಪರಾಧಿ ಅಲ್ಲ ಅನ್ನೋದು ನಿಜ. ಹಂಗಿರುವಾಗ ಇವರು ಮೂರ್ಖತನ ಇದು, ಒಬ್ಬ ಮಂತ್ರಿ ಆ ಥರ ಹೇಳೋವಂಥದ್ದು, ಇವರೇ ಮುಗಿಸ್ಬಿಡೋದು ಅಂತಂದರೆ ಇದಕ್ಕೆ ಅರ್ಥ ಏನು?
ಮುಗಿದು ಇವರೇ ಮುಗಿಸ್ಬಿಟ್ರ ಅಂತ, ಇವರೇ ಮುಗಿಸ್ಬಿಟ್ರು. ಅಪರಾಧಿ ಸಿಕ್ಕಿಲ್ಲ ಅಂದರೆ ಮುಗ್ದೋದ್ ಕತೆ ಅಂತ ಹೆಂಗೆ ಸಾಧ್ಯ?
ಹೆಂಗೆ ಹೇಳ್ತಾರೆ? ಹೇಳ್ಬಾರ್ದು, ಅದನ್ನು ಹೇಳ್ಬಾರ್ದು. ಹೌದಾ, ಈ ಥರ ಇದೆಯಾ, ಇದನ್ನೇನಾರು ಪರಿಶೀಲಿಸ್ಬೇಕು ಅನ್ನೋದನ್ನ ಮಾತುಕತೆ ಆಡಬೇಕು. ಅವರು ಹೋರಾಟಗಾರರು ಪರವಾಗಿ ಅಲ್ದಿದ್ರು ಅವ್ರ ಕುಟುಂಬದವ್ರನ್ನಾದ್ರೂ ಕರೆದು ಮಾತಾಡೋವಂಥ ಸೌಜನ್ಯನಾದರೂ ತೋರಿಸ್ಬೇಕು. ಈ ಥರ ಅಲ್ಲ, ಈ ಥರ ಬನ್ನಿ, ನಾವು ಕೂತು ಮಾತಾಡೋಣ, ಏನು ವಿಚಾರ ಇರ್ಬೋದು ಅನ್ನೋದಾದರೂ ಕೇಳಬೇಕು ತಾನೆ. ಇನ್ನು ಮುಂದೆ ಹೆಣ್ಮಕ್ಳಿಗಾದ್ರೂ ಆ ಥರದ್ದೇನು ಆಗಬಾರ್ದು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು.
ಅವಾಗಲೂ ಕೂಡ ಆ ಥರ ಅಪರಾಧಿಗಳು ಸಿಗಲಿಲ್ಲ ಅಂದರೆ
ಧರ್ಮಸ್ಥಳದಲ್ಲಿ ಸಾವಿರಾರು ಅಸಹಜ ಸಾವಾಗಿದ್ದಾವೆ. ಸೌಜನ್ಯನ ಕೇಸಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಆಗಿರೋವಂಥ ಸಾವಿರಾರು ಅಸಹಜ ಸಾವುಗಳು ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಇತ್ತೀಚೆಗೆ ಕೆಲವರು ನಿಜವಾಗ್ಲೂ ಯೂಟ್ಯೂಬರ್ಸ್ಗೆಲ್ಲ ನಾವು thanks ಹೇಳಬೇಕು. ಎಷ್ಟೋ ವಿಚಾರಗಳನ್ನ, ಅಡ್ಗೋಗಿರೋಂಥ ವಿಚಾರಗಳನ್ನ ಫೋನ್ ಮೂಲಕ ಮಾತಾಡೋದ್ರ ಮೂಲಕ, ವಿಡಿಯೋ ಮಾಡೋದ್ರ ಮೂಲಕ ಹೊರಗೆ ತರ್ತಾ ಇದ್ದಾರೆ. ಈ ಥರದ್ದು ಅಸಹಜ ಸಾವಾಗಿರೋದನ್ನೇ ನಾವು ಒಪ್ಕೊಳ್ಳಲ್ಲ ಅಂದರೆ ನೀವೇನು ಧರ್ಮರಾಜ್ಯ ಮಾಡೋವಂಥದ್ದು? ಆ ದೇವರಿಗೆ ಅಪಚಾರ ಅಲ್ವೇ? ಆ ದೇವರಿಗೆ ಅಪಚಾರ, ಇದು ಏನು ಧರ್ಮಕ್ಕೆ ಅಪಚಾರ. ಈ ಥರದ್ದು ಆಗಬಾರ್ದು ಅಂತೇಳಿ ನಾನು ಈ ಹೇಳಿಕೆ ಕೊಡೋಣ ಅಂತ ಬಂದೆ ನಾನು ಈ ವಿಚಾರ.
ಓಕೆ. ಅಂದರೆ ನೀವು ಅಂತಂದರೆ ಈಗ ಹೋರಾಟ ಮಾಡೋದಕ್ಕೆ ಅವ್ರು ಹೋಗ್ತಿದ್ದಾರೆ, ಹೋರಾಟ ಮಾಡಬೇಡ ಅಂತ ಕಳಿಸ್ತಿರೋರು ಯಾರು ಅಂತ ನಿಮ್ಮ ಪ್ರಶ್ನೆ.
ಹೌದು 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 ಹೌದು.
ಅವ್ರನ್ನ ಹತ್ತಿಕ್ಕಿ, ಹೋರಾಟವನ್ನು ಹತ್ತಿಕ್ಕಿ ಅವರಿದ್ದ ವಿರುದ್ಧ ನಿಂತ್ಕೊಳ್ಳಿ ಅಂತ.
ಈಗ 6ನೇ ತಾರೀಕು ಅಂತ ಒಂದು ದಿನಾಂಕ ನಿಗದಿ ಮಾಡಿದ ಮೇಲೆ ತುಂಬ ರೊಚ್ಚಿಗೆದ್ಬಿಟ್ಟಿದ್ದಾರೆ ಇವರೆಲ್ಲ. ಹೋರಾಟನೇ ಮಾಡಬಾರ್ದು, ಹೋರಾಟಕ್ಕೆ ಬರಲೇಬಾರ್ದು, 6ನೇ ತಾರೀಕು ಬೇರೆ ಬೇರೆ ಊರಿಂದ ಬರುವಂಥವ್ರು ಬರಲೇಬಾರ್ದು ಅಂತ ಈ ಥರ ಅವರು ವಿರುದ್ಧವಾಗಿ ಕೆಟ್ಟ ಕೆಟ್ಟದಾಗಿ ಬರೆಯುವಂಥದ್ದು. ಹೆಣ್ಮಕ್ಳಾದರೆ ಇವರು ಅಂಥವ್ರು ಇಂಥವ್ರು ನೀಚರು, ಇವರು ಹಿನ್ನೆಲೆ ಕೆಟ್ಟದು, ಅದರಿಂದ ಸೌಜನ್ಯಂಗೆ ಏನು ಪರಿಹಾರ ಕೊಡಿಸ್ತಾರೆ ಇವರು, ಇವ್ರ ಜೀವನಗಳೇ ಕೆಟ್ಟದು ಅಂತ ಸುಮ್ಮನೆ ಹೇಳೋದು. ಏನು ನಾವು ಯಾರು ಜೀವನ ಹಾಳು ಮಾಡ್ಕೊಂಡರೆ ಬೀದಿಗೆ ಬಂದ್ಬಿಟ್ಟಿರ್ತಾರೆ ಎಲ್ಲರೂ. ನಾವು ತುಂಬ ಬದ್ಧತೆ ಇರೋವಂಥವ್ರು, ಹೆಣ್ಮಕ್ಳು ಪರವಾಗಿರೋವಂಥವ್ರು, ನಾವು ಬಂದು ಹೇಳಿಕೆ ಕೊಟ್ಟಿದ್ದೀವಿ. ನಮ್ಮ ಜೀವನಗಳಲ್ಲಿ ಏನು ನಡೆದಿಲ್ಲ ಅಂಥದ್ದೇನುವೆ. ನಮ್ಮನ್ನು ಬೈತಾ ಇದ್ದಾರಲ್ಲ, ನಮ್ಮನ್ನು ಬೈತಾ ಇದ್ದಾರೆ. ಹೋದ್ ಸರಿ ನಾನು ನಿಮ್ಮ ಸುದ್ದಿವಾಹಿನಿಲಿ ನಾನು ಹೇಳಿಕೆ ಕೊಟ್ಟಿದ್ದಕ್ಕೆ ನಿಮ್ಗೆ ಯಾಕೆ ಬೇಕು ಮನೇಲಿರಿ ಮನೇಲಿರಿ ಅಂತ ಹಾಕಿದ್ರು ಕೆಲವರು. ಆ ಮನೇಲಿರಬೇಕು ಅನ್ನೋದೇನು? ನಮ್ಮನೆ ಹೆಣ್ಮಗಳಿಗಾದರೆ ನಾವು ಮನೇಲಿ ಕೂತಿರ್ತೀವ? ಅದನ್ನು ಯೋಚನೆ ಮಾಡಬೇಕು ತಾನೆ. ನಮ್ಮನೇಲಿ ಆ ಹೆಣ್ಮಕ್ಳಿಗಾದರೆ ನಾವು ಮನೇಲಿ ಕೂತಿರ್ತೀವ? ನಾನು ಒಕ್ಕಲಿಗ ಜನಾಂಗದವಳು, ನಮ್ಮದೇ ಜನಾಂಗದ ಒಂದು ಕುಟುಂಬ ನೋವಲ್ಲಿದೆ. ಅದನ್ನು ನಾನು ಹೋಗಿ ಅವರಿಗೆ ಒಂದು ಸಾಂತ್ವನ ಹೇಳಬೇಕು ತಾನೇ. ಅದಕ್ಕಾದರೂ ನಾನು ಇಲ್ಲಿಂದ ಒಂದು ನೈತಿಕ ಒಂದು ಸಪೋರ್ಟ್ ಮಾಡ್ತಾ ಇದ್ದೀನಿ ಅವ್ರಿಗೆ. ಅದನ್ನು ಕೇಳಲ್ಲ, ಎಷ್ಟು ಬೇಕೋ ಅಷ್ಟು ನಮ್ಮನ್ನು ಮಾನಸಿಕವಾಗಿ ಕುಗ್ಗೋಗೋವಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಥರದ್ದೆಲ್ಲ ಮಾಡಬಾರ್ದು ಯಾವಾಗ್ಲೂ, ಯಾವ ದೇಶದಲ್ಲೂ ನಡೆದಿಲ್ಲ ಅನಿಸುತ್ತೆ. ಅಷ್ಟು ಅವರಿಗೆ ಪ್ರಬಲವಾಗಿ ಇದನ್ನು ವಿರೋಧ ಮಾಡಬೇಕು ಅನ್ನೋರು ಪ್ರಬಲವಾದ ವ್ಯಕ್ತಿಗಳೇ ಆಗಿರ್ತಾರೆ ಅಂತ ನನ್ನ ಅನಿಸಿಕೆ.
ಹೋರಾಟ ಮಾಡ್ತೀವಿ ಅಂತ ಒಬ್ಬೊಂದು ಪಂಗಡ ಹೋದರೆ ಇನ್ನೊಂದು ಪಂಗಡ ಹೋರಾಟ ಮಾಡಬಾರ್ದು ಅಂತ ಪುಷ್ ಮಾಡ್ತಾ ಇದೆ. ಸೊ ಅವನ್ನ ಅಲ್ಲೇ ಹತ್ತಿಕ್ಕಿ ಅಲ್ಲನ್ನ ಸ್ಟಾಪ್ ಮಾಡಿ ಸತ್ಯ ಆಚೆ ಬರ್ದೇ ಇರೋ ಥರ ಏನಾದರೂ ಮಾಡಿ ಅಂತ ಇವ್ರನ್ನ ಏನಾದರೂ ಕಳಿಸ್ತಿದಾರಾ ಅನ್ನೋದು ನಿಮ್ಮ ಅನುಮಾನ ಅಲ್ವಾ?
ಮಾಡ್ತಾ ಇದ್ದಾರೆ. ಹೌದು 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 ಹೌದು.
ಓಕೆ, ಫೈನ್.
ಅನುಮಾನ ಏನು, ಸತ್ಯನೇ ಸತ್ಯನೇ. ಈಗ ಇಲ್ದಿದ್ರೆ ಅವರು ತಪ್ಪಿತಸ್ಥರೇ ಅಲ್ದಿದ್ರೆ ಹಿಂದೆ ಕೆಲವರು ಹೇಳ್ತಾ ಇರ್ತಾರೆ, ಇಲ್ಲ ಇಲ್ಲ ನಮ್ಮ ಇವರೇನೆ, ನಮ್ಮ ದಣಿಗಳೇನೆ ಹೋರಾಟಕ್ಕೆ ಬಂದಿದ್ರು, ನಮ್ಮ ದಣಿಗಳೇನೆ ಹೇಳಿದವರು, ತನಿಖೆ ಮಾಡಿ ಅಂತ ಹೇಳಿದವರು ಅಂತ. ಹಂಗಿದ್ಮೇಲೆ ಈಗಲೂ ಬಹಿರಂಗವಾಗಿ ತನಿಖೆ ಮಾಡಿ ಅಂತ ಅವ್ರು ಬರಬೇಕು. ಈಗಲೂ ಈಗ ನಾನು ತಪ್ಪು ಮಾಡೇ ಇಲ್ಲ ಅಂತಂದರೆ ನಾನೀಗ ಬಹಿರಂಗವಾಗಿ ಹೇಳಿಕೆ ಕೊಡ್ತೀನಿ. ಹಂಗೆ ಅವರು ಈಗಲೂ ಬರಲಿ. ಈಗಲೂ ಯಾರ್ಯಾರನ್ನೋ ಚೇಲಾಗಳನ್ನ ಹಿಂಗೆ ಬೀದಿಲಿ ಹೋಗೋರ್ನೆಲ್ಲ ಬಿಟ್ಕೊಂಡು ಓಡಾಡೋಕ್ಕಿಂತ ಅವರೇ ನೇರವಾಗಿ ಬರಲಿ. ಬಂದ್ಬಿಟ್ಟು ನಾನು ತಪ್ಪಿತಸ್ಥರೇ ಅಲ್ಲ ಅಂತ ಅವ್ರ ಕುಟುಂಬದವರೆಲ್ಲ ಬಂದು ಬೀದಿಲಿ ನಿಂತ್ಕೊಳ್ಳಿ. ಅವ್ರ ಪರವಾಗಿ ಬರೋರು ಜನ ಇಲ್ವೇ? ಯಾರ್ಯಾರನ್ನೋ ಜನ ಬಿಟ್ಕೊಂಡು ಹೋರಾಟ ಮಾಡಿಸ್ತಾರಪ್ಪ, ಅದು ತಪ್ಪಲ್ವೇ? ಅದನ್ನು ನಾನು ಹೇಳ್ಬೇಕು ಅಂತ ಅಂದ್ಕೊಂಡೆ, ಸಮಾಜಕ್ಕೆ ಹೇಳ್ಬೇಕಾಗಿದೆ ಇಂಥದನ್ನ. ಅಷ್ಟು ಕೀಳಾಗಿ ನಿನ್ನೆ ನಾನು ಒಂದು ವಿಡಿಯೋ ನೋಡಿದೆ, ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ. ಅವ್ರಿಗೆ ಯಾರು ದುಡ್ಡು ಕೊಡ್ತಾರೆ, ಯಾಕೆ ಕೊಡ್ತಾರೆ? ಅವರು ಇರೋ ಜೀವನನೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರೇನು ಎಲ್ಲಿಂದನೋ ದುಡ್ಡು ತಂದು ಏನು ಮಾಡಿಲ್ಲ. ಕುಸುಮಾವತಿ ಅವರು ನನಗೆ ವೈಯಕ್ತಿಕವಾಗಿ ಚೆನ್ನಾಗಿ ಗೊತ್ತು. ಅವ್ರ ಕುಟುಂಬದಲ್ಲೂ ಅವ್ರದ್ದೇ ಜೀವನ ಮಾಡ್ಕೊಂಡು ಅವರಿದ್ದಾರೆ, ಅವ್ರದ್ದೇ ತೋಟದಲ್ಲಿ ಬರೋವಂಥ ಆದಾಯದಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಅವ್ರೇನು ಈಗೀಗ ಎಲ್ಲ ದುಡ್ಡು ಮಾಡ್ಕೊಂಡು ಎಲ್ಲಿಂದನೂ ತಂದಿಲ್ಲ. ಅದನ್ನು ಕೀಳಾಗಿ ಮಾತಾಡ್ತಾರೆ. ಯಾರು ದುಡ್ಡು ಕೊಡ್ತಾರೆ? ಯಾರು ಎಲ್ಲಿಂದನಾದರೂ ತಂದು ಯಾರು ಕೊಡ್ತಾ ಇದ್ದಾರೆ? ಅದನ್ನ ಹೇಳ್ಬೇಕು ತಾನೇ. ದುಡ್ಡು ಬಂತು ದುಡ್ಡು ಬಂತು ಇವನಿಗೆ ಅಂತ ಹೇಳೋಕ್ಕೆ ದುಡ್ಡು ಯಾರು ಕೊಡ್ತಾರೆ? ಈಗ ನಿಮ್ಮದೇ ಚಾನಲ್ ಅವ್ರಿಗೆ ನಿಮ್ಗೆ ಯಾರು ದುಡ್ಡು ಕೊಡ್ತಾರೆ? ಈ ಥರ ಸುಳ್ಳು ಸುಳ್ಳು ಅಪಪ್ರಚಾರ ಯಾಕೆ ಮಾಡ್ತಾರೆ ಇವರೆಲ್ಲ?